ನಾಯಕನಹಟ್ಟಿ ಪಟ್ಟಣದ ಡಾನ್ ಬಾಸ್ಕೋ ಶಾಲೆಯಲ್ಲಿ ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿಯವರು ತಮ್ಮ ಜನ್ಮದಿನದ ಪ್ರಯುಕ್ತವಾಗಿ ವೈಯಕ್ತಿಕವಾಗಿ ಶುದ್ಧ ಕುಡಿಯುವ ನೀರಿನ ಘಟಕ ನೀಡುವ ಮೂಲಕ ಆಚರಿಸಿಕೊಂಡರು. ನಂತರ ಮಾತನಾಡಿದ ಅವರು, ಚಳ್ಳಕೆರೆ ತಹಶೀಲ್ದಾರರಾಗಿ 2 ವರ್ಷ ಕಾರ್ಯನಿರ್ವಹಿಸಿದಂತೆ ಸಂದರ್ಭದಲ್ಲಿ ಕಂದಾಯ ಇಲಾಖೆಯಲ್ಲಿ ಹಲವು ಸಮಸ್ಯೆಗಳು ಇದ್ದವು. ಅವುಗಳನ್ನು ಸಾಧ್ಯವಾದಷ್ಟು ಬಗೆಹರಿಸುವಂಥ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಅದರ ಜೊತೆಗೆ ಸಂವಿಧಾನ ಬರೆದಂತಹ ಡಾಕ್ಟರ್ BR Ambedkar ಅವರ ಆದರ್ಶಗಳು, ತತ್ವಗಳು, ಸಿದ್ಧಾಂತಗಳು ನಾವು ಬಾಲ್ಯದಲ್ಲಿ ಓದಿದ್ದೇವೆ ಹಾಗೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿದರು. ಯಾವಾಗ ಶೈಕ್ಷಣಿಕ ನೆಲೆಗಟ್ಟು ಭದ್ರವಾಗುತ್ತೋ ಆವತ್ತು ಮನುಕುಲ ಉದ್ಧಾರವಾಗುತ್ತದೆ ಅಂತ ಹೇಳಿದರು. ಶಿಕ್ಷಣದಿಂದ ವಂಚಿತರಾಗದಂತೆ ಗಮನ ಹರಿಸಿ ಅಂತ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ಕಲಿಸಬೇಕು ಅಂತ ಹೇಳಿದರು. ಸಮಾಜ ಸೇವೆ ಮಾಡಲು ಉತ್ಕರ್ಷವಾದ ಮನಸ್ಸಿರಬೇಕು. ಇಂತಹ ಸಮಾಜ ಸೇವೆ ಮುಂದಿನ ಜನ್ಮದವರೆಗೂ ನಮ್ಮಗಳನ್ನು ಯಶಸ್ವಿ ದಾರಿಯಾಗಿ ನಮ್ಮನ್ನು ಕೊಂಡೊಯ್ಯುತ್ತದೆ ಎಂದರು. ಶಿಕ್ಷಕರು ಮಕ್ಕಳಲ್ಲೂ ಉತ್ತಮವಾದ ಗುಣಮಟ್ಟದ ಶಿಕ್ಷಣ ಕಲಿಸಿದಂತಾಗುತ್ತದೆ. ಮಕ್ಕಳಲ್ಲಿ ದೇಶ ಅಭಿಮಾನ ಬರುತ್ತೆ ಎಂದರು. ಶಾಲೆಯಲ್ಲಿ ಕಲಿತ ಮಕ್ಕಳು ಉನ್ನತ ಸ್ಥಾನಕ್ಕೆ ಏರಬೇಕಾದರೆ ಶಿಕ್ಷಕರು ಮಕ್ಕಳಿಗೆ ಕೊಡುವ ಶಿಕ್ಷಣ ಬಹಳ ಮುಖ್ಯ ಅಂತ ಹೇಳಿದರು. ಸಂದರ್ಭದಲ್ಲಿ ಪಟೇಲ GM Thippeswamy, Mudiyappa, Don Bosco ಶಾಲೆಯ ಸಂಸ್ಥಾಪಕರಾದ ಬೋರಸ್ವಾಮಿ, ಕೆಜ್ಗೇನಹಳ್ಳಿ ತಿಪ್ಪೇಸ್ವಾಮಿ, ಜೋಗಿಹಟ್ಟಿ ಮಂಜು, SDMC ಅಧ್ಯಕ್ಷರು, ಸದಸ್ಯರುಗಳು, ಪೋಷಕರು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಇಲ್ಲ, ತಗೊಳ್ಳಿ, ನೀವು ತಗೊಳ್ಳಿ ಸರ್ ನೀವು. ನೋಡ್ರಿ, ಆ ಕಡೆ ನೋಡಿ, ಈ ಕಡೆ, ಈ ಕಡೆ, ನೀವು ಹಿಡ್ಕೊಳ್ಳಿ. ನೀವು ಹಿಡ್ಕೊಳ್ಳಿ. ಅಲ್ಲಿ ಆ ಕಡೆ ನೋಡಿ.
ನೀರು ಹಾಂ.
ಗೋಷ್ಠ ಇರ್ತಾರಪ್ಪ.
ಹಾಂ, ಮಾಮ ಅದು ಹಾಕು, ನೀನು ಹಾಕು. ಹಾಗೆ ಬಾ ತಿಪ್ಪೇಸ್ವಾಮಿ, ಇದ್ದಾರೆ ಮಂಜು, ಫಲ ಪುಷ್ಪ, ನೀವು ಬರ್ರಿ, ಪೇರೆಂಟ್ಸ್ ಇದ್ದಾರೆ.
ಬರ್ರಿ ಈ ಕಡೆ ಬರ್ರಿ. ಕೊಡ್ರಿ ಮೇಡಮ್.
ಏ ಹೊಡ್ಕೊಳಪ್ಪ ಫೋಟೋ.
ಉಷಾ, ಉಷಾ,
ಈ ಕಡೆ ತಿರುಗಿ.
ಉಷಾ ಬಾಮ. ನೀವು ಇನ್ನೊಬ್ರು ಪೇರೆಂಟ್ಸ್ ಇದ್ರಲ್ಲ, ಮಂಜು, ನೀವಿಬ್ರು, ನೀವು ಮೂವರು ಅಲ್ಲಿ ಬನ್ನಿ, ಕೊಡ್ರಮ್ಮ.
ಇಟ್ಕೊಳ್ರಿ.
ಹೂನ ಬಾ, ನೀವು ಮೂವರು ಪೇರೆಂಟ್ಸ್.
ಧನಂಜಯ ಹತ್ರ ಬಂದ.
ಇದು ಧನಂಜಯ್.
ಮೇಡಮ್, ಎಲ್ಲಿದೆ ಶಾಲು?
Thank you sir. ಏ ಆಗ ಬಾಯ್.
ಶುಭೋದಯಗಳು. ಈ ದಿನ ನಮ್ಮ ಶಾಲೆಗೆ ಭಾಗ್ಯದ ಬಾಗಿಲು ಅಂದ್ರೆ ಶುದ್ಧ ನೀರಿನ ಘಟಕವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ರಘುಮೂರ್ತಿ ಸರ್ ಅವರು ಇವತ್ತು ನಮ್ಮ ಶಾಲೆಗೆ ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ.
ಜಾಸ್ತಿ ಮಾಡಬೇಕು ಅನ್ನೋ ಒಂದೇ ಒಂದು ಕಲ್ಪನೆ ನಮ್ದು. ನಾವು ಹಿಂದೆ ಯಲಹಂಕದಲ್ಲಿ, ಬೇರೆ ಬೇರೆ ಬೆಂಗಳೂರು ಸೌತು, ರಾಮನಗರದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಇಂಥದೇ ಕೆಲಸಗಳು ನಾವು ಮಾಡಿದೀವಿ. ಇಲ್ಲೇನು ಬಂದು ಸಪರೇಟ್ ಇಲ್ಲಿ ಬೇರೆ ಉದ್ದೇಶಕ್ಕೆ ನಾವೇನು ಮಾಡಿಲ್ಲ. ಜನಗಳು ಬೇರೆ ಜನಗಳು ಬೇರೆ ವ್ಯಕ್ತಿಗಳು ಏನೇ ಬೇರೆ ಮಾತಾಡಲಿ, ಆದರೆ ನಮ್ಮ ಕಮಿಟ್ಮೆಂಟು, ನಮ್ಮ ಬದ್ಧತೆ, ಸಾಮಾಜಿಕ ಹೊಣೆಗಾರಿಕೆ ಏನಿದೆ ಅನ್ನೋದು ನಾವೆಲ್ಲರೂ ಕೂಡ ಅಧಿಕಾರಿಗಳಿಂದ ಹಿಡಿದು ಮಾಧ್ಯಮದಿಂದ ಹಿಡಿದು ಚುನಾಯಿತ ಪ್ರತಿನಿಧಿಗಳಿಂದ ಹಿಡಿದು ಎಲ್ಲರೂ ಕೂಡ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಈಗ ನಮ್ಮ ಗೌಡರು ಆಮೇಲೆ ಸಾಕಷ್ಟು ಜನ ಹೇಳಿದ್ರು, ನಾವು ಶೈಕ್ಷಣಿಕ ಸಂಸ್ಥೆಗಳಿಗೆ ಕೆಲವೆಲ್ಲ ಮೂಲಭೂತ ಸೌಕರ್ಯಗಳಿರ್ಬೋದು, ಇವೆಲ್ಲ ಮಾಡಿದೀವಿ ಅಂತ. ಆದರೆ ಒಂದು ನೀವೆಲ್ಲ ನೆನ್ಪಿಟ್ಕೋಬೇಕಾಗುತ್ತೆ, ಇವತ್ತು ಏನು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಒಬ್ಬ ಅಧಿಕಾರಿ ಇಂಡಿಪೆಂಡೆಂಟ್ ಆಗಿ ಇಂಥ ಒಂದು ಕೆಲಸಗಳು ಮಾಡಬೇಕು ಅಂದ್ರೆ ಸುಲಭ ಇಲ್ಲ. ಆದ್ರೆ ಇಲ್ಲಿ ಈ ಒಂದು ಜಿಲ್ಲೆನಲ್ಲಿ, ಈ ಒಂದು ತಾಲೂಕಲ್ಲಿರೋ ಅಂತ ಏನು ಶಾಸಕರಿದಾರಲ್ಲ, ಶಾಸಕರದ್ದು ಔದಾರ್ಯ ತುಂಬಾ ಇದೆ. ಯಾಕೆ ಅಂತ ಹೇಳಿದ್ರೆ ನಾನು 2 ವರ್ಷ ಸ್ವತಂತ್ರವಾಗಿ ಕೆಲಸ ಮಾಡೋಕೆ ಬಹುಶಃ ಬೇರೆ ತಾಲೂಕುಗಳಲ್ಲಿ ಯಾವುದೇ ಕಾರಣಕ್ಕೂ ಸಾಧ್ಯವಾಗಲ್ಲ, ಬೇರೆ ಅಧಿಕಾರಿಗಳು ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಆ ಒಂದು ಕಟ್ಟುನಿಟ್ಟಿನ ಒಂದು ಹಿಡಿತ ಇರುತ್ತೆ, ಆಮೇಲೆ ನಿಬಂಧನೆಗಳು ಇರ್ತವೆ. ಬಹುಶಃ ನಾನು ಇವತ್ತಿನ ದಿವಸ ನಿಸ್ಸಂಕೋಚವಾಗಿ ಹೇಳ್ತೀನಿ, ನಮ್ಮ ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ತಾಲೂಕಲ್ಲಿ ಇರುವಂತ ಶಾಸಕರು ಇಡೀ ರಾಜ್ಯಕ್ಕೆ ಮಾದರಿಯಾದಂಥ ಶಾಸಕರು. ಯಾಕೆ ಅಂತ ಹೇಳಿದ್ರೆ ನಮ್ಮನ್ನು ಅಷ್ಟು ಫ್ರೀಡಮ್ ಆಗಿ ಕೆಲಸ ಮಾಡಕ್ ಬಿಟ್ರು. ಕೆಲಸ ಮಾಡಕ್ ಬಿಟ್ರು ಅಂತಂದ್ರೆ 1000 ಜನ 1000 ಹೇಳಿದ್ರು ಕೂಡ ಅವ್ರಿಗೆ ಗೊತ್ತಿತ್ತು ಹಿಂದುಳಿದ ತಾಲೂಕು, ಆಮೇಲೆ ಬೇರೆ ಬೇರೆ ಸಮಸ್ಯೆಗಳಿದೆ, ಆ ಸಮಸ್ಯೆಗಳು ಕ್ಲಿಯರ್ ಮಾಡ್ತಾರೆ, ಆಮೇಲೆ ಆದಷ್ಟು ಮಟ್ಟಿಗೆ CSR fund ಅದಿದು ತಮ್ಮೊಂದು ಸ್ಕೂಲ್ಗಳು ಡೆವಲಪ್ ಮಾಡ್ತಾರೆ ಬಿಡ್ತಾರೆ ಅನ್ನೋ ಒಂದು ಅವರಿಗೆ ನಂಬಿಕೆ ಇತ್ತು. ಆ ನಂಬಿಕೆಯಲ್ಲಿ ನಮ್ಮನ್ನ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡಕ್ ಬಿಟ್ರು, ಈ ಕೆಲಸ ಮಾಡಕ್ಕಾಗಿದೆ. ಹಾಗೇನೆ ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾಗಿ ನೆನ್ಪಿಟ್ಕೋಬೇಕಾಗಿರುವಂತ 2 ಸಂಗತಿ ಈ ಒಂದು ಚಳ್ಳಕೆರೆ ತಾಲೂಕಲ್ಲಿ ಆಗಿದ್ದಾವೆ. ಯಾಕೆಂದ್ರೆ ಇದಕ್ಕೆ ಪ್ರಜಾವಾಣಿ ಪತ್ರಿಕೆಯ ಮುಖ್ಯ ಸಂಪಾದಕರು ಪ್ಲಸ್ ಉದಯವಾಣಿ ಪತ್ರಿಕೆಯ ಮುಖ್ಯ ಸಂಪಾದಕರು ಅದಕ್ಕೆ ಕಾರಣೀಭೂತರು ಅಂತ ನಾನು ಇವತ್ತು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಕೋವಿಡ್ ಸಮಯದಲ್ಲಿ ವ್ಯಾಕ್ಸಿನ್ ಆಗಂತ ಸಂದರ್ಭದಲ್ಲಿ ಹೋದ್ರೆ ಹಳ್ಳಿನಲ್ಲಿ ಸುಮಾರು ಒಂದೊಂದು ಹಳ್ಳಿನಲ್ಲಿ 5, 6, 7 ಜನ MA, MSc, MCom ಮಾಡ್ಕೊಂಡಿರೋಂಥ ಪದವೀಧರರಿದ್ರು. ಅವ್ರನ್ನ ಮಾತಾಡಿಸಿದ್ರೆ ಏನಪ್ಪ ಇಲ್ಲಿ ಕೂತಿದ್ದೀರಾ ಅಂದ್ರೆ ಏನ್ ಮಾಡೋದು ಸರ್ ಬಡತನ ಅನ್ನೋರು. ಅದು ನಾನು ನಮ್ಮ ಸ್ಥಳೀಯ ಪತ್ರಿಕೆಯ ಧನಂಜಯ್ ಇರ್ಬೋದು, ಆಮೇಲೆ ಉದಯವಾಣಿ ಪತ್ರಿಕೆಯ ದರ್ಶನ್ ಇರ್ಬೋದು, ಇವ್ರ ಹತ್ರ ಎಲ್ಲ ನಾನು ಇಂಟರಾಕ್ಟ್ ಮಾಡಿದ್ದೀನಿ. ಏನ್ ಮಾಡೋದು ಇದಕ್ಕೊಂದು ಪರಿಹಾರ ಅಂದ್ರೆ, ಇಲ್ಲ ಸರ್ ನೀವು ಮನಸ್ಸು ಮಾಡಿದ್ರೆ ಏನಾದ್ರು ಒಂದು ಮಾಡ್ತೀರಾ ಮಾಡಿ ಸರ್ ಅಂದ್ರೆ. ಹಾಗಾಗಿ ಅವರ ಸಹಯೋಗದೊಂದಿಗೆ ಏನು ಪ್ರಾಯೋಜಕತ್ವದಲ್ಲಿ ಯಾರ ಹತ್ರಲ್ಲೋ ಒಂದು ಸ್ವಲ್ಪ ದುಡ್ಡನ್ನ ಸಂಬಂಧಪಟ್ಟಂತ ಸಂಸ್ಥೆಗೆ ವರ್ಗಾವಣೆ ಮಾಡಿ ಅವ್ರ ಮುಖಾಂತರ ಇಲ್ಲಿ ಚಳ್ಳಕೆರೆ, ಮೊಳಕಾಲ್ಮೂರು, ಆಮೇಲೆ ಈ ನಾಯಕನಹಟ್ಟಿ ಹೋಬಳಿನಲ್ಲಿ 1000 ವಿದ್ಯಾರ್ಥಿಗಳಿಗೆ ನಾವು ಆ ಒಂದು ಪಠ್ಯವನ್ನ ಪರಿಚಯ ಮಾಡಿಸಿದ್ರ ಫಲವಾಗಿ ಇವತ್ತು ನೀವೆಲ್ಲರೂ ಖುಷಿ ಪಡ್ಬೇಕು. 394 ಜನ ಸೆಲೆಕ್ಷನ್ ಆಗಿದ್ದಾರೆ. ಇವನ್ ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡಿದು ಬ್ಯಾಂಕ್ ಆಫೀಸರ್ವರೆಗೂ, ಲೆಕ್ಚರರ್ವರೆಗೂ, KAS ಆಫೀಸರ್ವರೆಗೂ ಕೂಡ 300 ಅಷ್ಟು ಜನ ಆಯ್ಕೆಯಾಗಿ ಅವರೊಂದು ಬದುಕಿನ ನೆಲೆ ಕಂಡುಕೊಂಡಿದ್ದಾರೆ. ಅದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ಒಂದು ಸೇತುವೆ ಇರಬೇಕಲ್ವಾ. ಹಾಗಾಗಿ ಪ್ರಜಾವಾಣಿ ಮತ್ತು ಉದಯವಾಣಿ ಪತ್ರಿಕೆಯರು ಅದಕ್ಕೆ ಸಾಕಷ್ಟು ಸಹಕಾರ. ಇಲ್ಲಿ ನಮ್ಮ ಅಟ್ಟಿಮಲ್ಲಪ್ಪ ನಾಯಕ್ ಸಂಘದ ಅಧ್ಯಕ್ಷರು ನಮ್ಮ ಗೌಡರು, ಆ ಅಟ್ಟಿಮಲ್ಲಪ್ಪ ನಾಯಕ್ ಸಂಘದ ಎಲ್ಲ ಸದಸ್ಯರುಗಳು ಇವರೆಲ್ಲರೂ ಕೂಡ ಒಂದು ಸುಂದರವಾದ ಕಾರ್ಯಕ್ರಮ ಮಾಡಿ ಅವ್ರನ್ನೆಲ್ಲ ಕರೆಸಿ, ಬೆಂಗಳೂರಿಂದ ಅವ್ರನ್ನೆಲ್ಲ ಕರೆಸಿ ಅದರ ಮುಖಾಂತರ ಇಲ್ಲಿ ಆ ಮಕ್ಕಳಿಗೆ ಒಂದು ಆ ಒಂದು ಶಿಕ್ಷಣ ಕೊಡೋ ವ್ಯವಸ್ಥೆ ಇವರಿಂದ ಆಗಿದೆ. ಎರಡನೇದು ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಾವು ವರದಿ ಮಾಡಿಕೊಂಡಂತ ಸಂದರ್ಭದಲ್ಲಿ 2021ರಲ್ಲಿ SSLCದು ಏನು ಶ್ರೇಯಾಂಕ, SSLCದು ರಿಸಲ್ಟಿನ ಶ್ರೇಯಾಂಕ ಚಳ್ಳಕೆರೆ ತಾಲೂಕು 134ನೇ ಪ್ಲೇಸ್ ಇತ್ತು. ಅದನ್ನು ಕೂಡ ಇವ್ರ ಜೊತೆ ಎಲ್ಲ ನಾವು ವಿಸ್ತೃತವಾಗಿ BU ಹತ್ರ ನಮ್ಮ ಸುರೇಶ್ BU ಹತ್ರ ಇವತ್ತು ಅವ್ರನ್ನ ನೆನಪು ಮಾಡ್ಕೋಬೇಕು, ಭಾರಿ ಸಹಕಾರ ಮಾಡಿದ್ರು ಅವರೆಲ್ಲ. ಅದ್ರ ಜೊತೆಲಿ ಸಹ ಶಿಕ್ಷಕರುಗಳು ಏನಿದ್ದಾರೆ, MSc ಮಾಡ್ಕೊಂಡರು, BSc ಮಾಡ್ಕೊಂಡರು, PCM, CBZ, English major ಇರೋಂಥ ಲೆಕ್ಚರರ್ಸು, ಟೀಚರ್ಸ್ ಏನಿದ್ದಾರೆ ಅವರು ತುಂಬಾ ನಮ್ಮ ಜೊತೆ ಹೆಜ್ಜೆ ಹಾಕಿದ್ರು. ಆಮೇಲೆ ಈ ಹುಡುಗರಿತ ದೃಷ್ಟಿಯಿಂದ ನಾವು ಒಂದು ಸ್ಪೆಷಲ್ ಪ್ಯಾಕೇಜಲ್ಲಿ ಸ್ಟಡಿ ಮೆಟೀರಿಯಲ್ ತರಿಸಿ ಆ ಮೆಟೀರಿಯಲ್ ಎಲ್ಲ ಹೈಸ್ಕೂಲ್ಗಳಿಗೆ ಕೊಟ್ಟು ಪ್ರತಿದಿನ 4 ಗಂಟೆಯಿಂದ 5:30ವರೆಗೂ ಅಲ್ಲೇ ಟೀಚರ್ಸು ಆಮೇಲೆ ಮಕ್ಕಳನ್ನ ಬಿಟ್ಟು ಆ ಮಕ್ಕಳಿಗೆ ಅದನ್ನ ಪೋರ್ಷನ್ಸ್ ಕವರ್ ಮಾಡಿದ್ರ ಫಲವಾಗಿ 2022, 2023 ಸತತವಾಗಿ ಕರ್ನಾಟಕದಲ್ಲಿ ನಂಬರ್ 1 SLC result Challakere. ಈ ವರ್ಷ ಮತ್ತೆ 136ನೇ ಪ್ಲೇಸ್ ಇದೆ. ಸೊ ಹಾಗಾಗಿ ನಾವು ಏನೋ ಮಾಡಿದೀವಿ ಅಂತ ಆ ಹೆಗ್ಗಳಿಕೆ ನಮಗಿಲ್ಲ. ಬಟ್ ನಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಯಾವ ಜನ ಒಪ್ಪಲಿಲ್ಲ ಅಂದ್ರೂ ಕೂಡ ದೇವರೊಬ್ಬ ಒಪ್ತಾನೆ, ಮಾಡಿದಷ್ಟು ನೀಡು ಭಿಕ್ಷೆ ಅಂತ ಪರಮಾತ್ಮ ಹೇಳ್ಬಿಟ್ಟಿದ್ದಾನೆ. ಅದಕ್ಕೆ ನಾವು ಅನುಯಾಯಿಯಾಗಿ ಅಷ್ಟಕ್ಕೆ ನಾವು ಸೀಮಿತವಾಗಿ ಆ ಕೆಲಸ ಮಾಡ್ಬೇಕಾಗತ್ತೆ. ಜನಗಳು ಬಿಟ್ಬಿಡಿ, ಜನಗಳು ಸಾವಿರ ಮಾತಾಡ್ತಾರೆ.
ಕಸಬ ಇರ್ಬೋದು, ಪರಶುರಾಂಪುರ ಎಲ್ಲ ಶಾಲೆಗಳಿಗೂ ವಿಸಿಟ್ ಕೊಟ್ಟು ಸರ್ಕಾರದ ಮಟ್ಟದಲ್ಲಿ ಆಗ್ತಕ್ಕಂಥ ಸವಲತ್ತುಗಳು ಮತ್ತು ಅದಲ್ಲದೆ ಸರ್ಕಾರದಲ್ಲದೆ ಎಲ್ಲ ಸಮಸ್ಯೆಗಳಿಂದಲೂ ಕ್ರೋಢೀಕರಿಸಿ ಇಂಥ ಶಾಲೆಗೆ ಇಂಥ ಬಡತನ ಐತೆ, ಹಿಂದುಳಿದ ಜನಾಂಗ ಇದ್ದಾರೆ, ಇಂಥ ಶಾಲೆಗಳಿಗೆ ಗುರುತಿಸಿ ಆ ಶಾಲೆಗಳಿಗೆ ಬರ್ತಕ್ಕಂಥ ಸವಲತ್ತು ಮತ್ತು ಕಟ್ಟಡಗಳು ಎಲ್ಲಿ ಕಟ್ಟಡದ ಕೊರತೆ ಇದೆಯೋ ಅಂಥ ಕಟ್ಟಡಗಳಿಗೂ ಸಹ ಸಹಾಯ ಮಾಡಿರ್ತಕ್ಕಂಥ ವ್ಯಕ್ತಿ. ಬರೀ ರಾಜಕಾರಣದ ದೃಷ್ಟಿ ಒಂದೇ ಇಟ್ಕೊಂಡು ಅವ್ರು ಮಾಡಿಲ್ಲ. ಅವರು ನಾನು ಏನಾದರೂ ಈ ತಾಲೂಕಿನಲ್ಲಿ ಒಂದು ಸೇವೆ, ಒಳ್ಳೆ ಸೇವೆ ಮಾಡಬೇಕು, ಜನಗಳ ಮುಂದಕ್ಕೆ ತರಬೇಕು, ಉತ್ತಮವಾದ ಒಂದು ಗುಣಮಟ್ಟದ ಒಂದು ಶಕ್ತಿಯನ್ನು ಕೊಡಬೇಕು. ನಾನು ತಹಶೀಲ್ದಾರ್ ಆಗಿ ಏನು ವೃತ್ತಿ ಮಾಡ್ತೀನಿ, ಏನು ಕೆಲಸ ಮಾಡಿದ್ದೀನಿ, ಜನಗಳಿಗೆ ಏನು ಸೇವೆ ಮಾಡಿದ್ದೀನಿ ಅನ್ನೋದು ಗುರುತಿರಬೇಕು. ಮುಂದಿನ ದಿನಗಳಲ್ಲಿ ಯಾರೇ ತಹಶೀಲ್ದಾರ್ ಆದರೂ ಇವತ್ತು ದಿವಸ ಬರ್ತಾರೆ, ಅವ್ರು ಡ್ಯೂಟಿ ಮಾಡ್ತಾರೆ, ಅವ್ರ ಕರ್ತವ್ಯ ಏನು ಅವ್ರ ನಿರ್ವಹಣೆ ನೋಡ್ಕೊಂತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಇವ್ರದ್ದು ಹಂಗಲ್ಲ, ಇವ್ರ ವೃತ್ತಿ. ಏನಾದರೂ ಕಷ್ಟ ಆಯ್ತಂದ್ರೆ ಆಯ್ತು ನಡಿಯಪ್ಪ, ನಿನ್ ಕಷ್ಟ ಬಂದಿಯಲ್ಲ ಅಲ್ಲೇ ಮಾತಾಡೋಣ, ನಿಮ್ಮ ಊರಕ್ಕೆ ಬರೋಣ ಅನ್ನೋ ಒಂದು ಭಾವನೆ ಇಟ್ಕೊಂಡು ಆ ಊರಿಗೆ ಬಂದು ಅವ್ರ ಕಷ್ಟ ಸ್ಥಿತಿಗತಿ ನೋಡಿ ಅವ್ರಿಗೆ ಏನು ಅನುಕೂಲ ಆಗಬೇಕು, ಅವ್ರ ಕೈಲಾದಷ್ಟು ಮಟ್ಟಿಗೆ ಸರ್ಕಾರದ ವತಿಯಿಂದ ಆಗ್ತಕ್ಕಂಥದ್ದು ಇರ್ಬೋದು, ಅವ್ರ ಕೈಲಿಂದ ಬೇರೆಯವರಿಗೆ ಸ್ನೇಹಿತರ ವಿಭಾಗದಲ್ಲಿ ಹೇಳಿ ಕೆಲಸ ಮಾಡೋದಾಗಲಿ, ಇಂಥ ವ್ಯಕ್ತಿಗಳು ಸಿಗೋದು ಭಾಳ ಕಷ್ಟ. ಈಗ ಹುಡುಕೊಂಡು ಹೋದ್ರೂ ಸಿಗಲ್ಲ. ಈಗ ಏನಪ್ಪ ಅಂದರೆ ಸುಮ್ಮನೆ ಅಪಪ್ರಚಾರ. ರಘುಮೂರ್ತಿ ಅವರು ರಾಜಕೀಯಕ್ಕೆ ಬರ್ತಾರೆ, ಆ ಉದ್ದೇಶ ಮಾಡ್ತಾರೆ, ಈ ಉದ್ದೇಶ ಇಟ್ಕೊಂಡು ಅವ್ರು ಮಾಡಿಲ್ಲ. ಈ ಉದ್ದೇಶ ಇಟ್ಕೊಂಡು ಮಾಡಿದರೆ ದುಡ್ಡು ಮಾಡಿ ದಪ್ಪನ ಒಂದೇ ಸಾರಿ ತಂದು ಖರೀದಿ ಎಲ್ಲರನ್ನು ನಮ್ಮಂಥವೆಲ್ಲ ಖರೀದಿ ಮಾಡಿ ದುಡ್ಡು ತಗೊಂಡು ಚುನಾವಣೆ ಮಾಡೋದೇನು ದೊಡ್ಡದಾಗಿಲ್ಲ. ಇಂಥವರು ಸರಳ ಸಜ್ಜನರಾಗಿ ಇವರು ಸೇವೆ ಮಾಡ್ತಕ್ಕಂಥ ಜನಗಳನ್ನು ಗುರುತಿಸಿ, ಶಾಲೆಗಳು ಗುರುತಿಸಿ, ಆಯಾ ಊರಿನಲ್ಲಿ ಗುರುತಿಸಿ, ಆ ಊರಿನಲ್ಲಿ ಇರೋ ಆಗುವ ಕಷ್ಟ ಸುಖಗಳನ್ನು ರೈತರಿಗಾಗಲಿ, ಬೇರೆಯವರಿಗಾಗಲಿ, ಸಂಘ ಸಂಸ್ಥೆಗಳಿಗಾಗಲಿ ಗುರುತಿಸಿ ಇವನ್ನೆಲ್ಲ ಮಾಡ್ತಾರಲ್ಲ, ಇಂಥವ್ರು ಸಿಗೋದು ಭಾಳ 100ಕ್ಕೆ ಒಬ್ಬರೋ ಇಬ್ಬರು ಸಿಗ್ತಾರೆ ನಮಗೆ. ಈ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಉತ್ತಮವಾದ ಸೇವೆ ಮಾಡಿದ್ದಾರೆ. ಈಗ ಶಿಕ್ಷಣಕ್ಕೆ ಈಗ ಹೆಣ್ಮಕ್ಳೆಲ್ಲ ಶಿಕ್ಷಣ ಒಬ್ಬ ಮೇಷ್ಟ್ರುಗಳು ಇಲ್ಲೆಲ್ಲ ಪಾಠ ಮಾಡ್ತಾಯಿದ್ದಾರೆ ಮಕ್ಕಳಿಗೆ. ಈಗ ಮಕ್ಕಳಲ್ಲಿ ಈಗ ಪಾಠ ಮಾಡುವಾಗ ಎಲ್ಲ ಜಾತಿ ಜನಾಂಗದ ಮಕ್ಕಳು ಇರ್ತಾರೆ, ಒಂದೇ ಜಾತಿಯವ್ರಿಗೆ ಸೀಮಿತವಾಗಿಲ್ಲ ಇಲ್ಲಿ. ಪ್ರತಿಯೊಂದು ಜಾತಿ, ಅದಕ್ಕೇನಾದರೂ ಶಿಕ್ಷಣಕ್ಕೆ ಜಾತಿ ಐತಾ? ಜಾತಿ ಇಲ್ಲ, ಎಲ್ಲರದು ಒಂದೇ, ಎಲ್ಲ ಜಾತಿ ಜನಾಂಗಕ್ಕೂ ಒಂದೇ ಗುರುವು, ಒಬ್ಬೇ ಶಿಕ್ಷಕರಿದ್ರು 100 ಜನ ಶಿಕ್ಷಕರು ಹೇಳೋದು ಅದೇನೆ, ಒಬ್ಬ ಗುರುವು ಶಿಕ್ಷಕರಾಗಿ ಪಾಠ ಮಾಡೋದು ಅದೇನೆ. ಇದೆಲ್ಲ ಶಿಕ್ಷಕರಿಂದ ಬಹಳ ಈ ದೇಶ ಉದ್ಧಾರ ಆಗ್ಬೇಕಂದ್ರೆ ಶಿಕ್ಷಕರು ಏನು ಇವತ್ತು ಹೆಣ್ಮಕ್ಳು, ನಮ್ಮ ಮಕ್ಕಳು ಶಿಕ್ಷಕರು ಗಂಡು ಮಕ್ಕಳು ಇರ್ಬೋದು, ಅವರನ್ನು ಶ್ರಮಪಟ್ಟು ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿದ್ರೆ ಮುಂದಿನ ಒಂದು ತಲೆಮಾರಿಗೆ, ಮುಂದಿನ ಒಂದು ಭವಿಷ್ಯಕ್ಕೆ ಒಳ್ಳೆ ಕಾಪಾಡತಕ್ಕಂಥ ಒಂದು ಶಕ್ತಿಯನ್ನು ಕೊಡಲಿ ಅವರಿಗೆ. ಶಿಕ್ಷಕರಿಗೂ ಒಳ್ಳೆ ದೇವರು ಒಳ್ಳೆ ಬುದ್ಧಿ, ಒಳ್ಳೆ ಆಶೀರ್ವಾದ ಅವ್ರಿಗೆ ಕೊಡಲಿ ಅಂತ ಹೇಳಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥವ್ರಿಗೆ ಒಂದು ಸಂದರ್ಭ ಮಾತನ್ನು ಮುಕ್ತಾಯ ಮಾಡ್ತೀನಿ.
ಅನೇಕ ಪದವೀಧರರಿಗೆ ಆನ್ಲೈನ್ ಶಿಕ್ಷಣದ ಮೂಲಕ ಅಂದ್ರೆ ಪದವಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಿ ಆಗಂತ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತೆ ಶಿಕ್ಷಣಕ್ಕೆ ಬೇರೆ ಇಲಾಖೆಯಿಂದ ದೊಡ್ಡ ದೊಡ್ಡ ಕಂಪನಿಗಳಿಂದ FDA ಕೆಲವು ನಿಧಿ ಬಳಕೆ ಮಾಡಬೇಕು ಅಂತ ಬಂದಾಗ ಬೇರೆ ಬೇರೆ ಕಡೆ ಅದನ್ನ ಶಿಕ್ಷಣ ಸಂಸ್ಥೆಗಳಿಗೆ ಬೆಳೆಸ್ತಕ್ಕಂಥ ಕೆಲಸವನ್ನು ಸಹ ಅವ್ರು ಮಾಡಿದ್ದಾರೆ. ಅಂತ ಶಿಕ್ಷಣ ಸಂಸ್ಥೆ ಅತ್ಯಂತ ಯಾವುದೇ ಒಂದು ದೇಶ ಉದ್ಧಾರ ಆಗ್ಬೇಕಂದ್ರೆ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಿದ್ರೆ ಮಾತ್ರ ಆ ಶಿಕ್ಷಣ ಸಂಸ್ಥೆ ಆಗ್ಲಿ ದೇಶ ಮುಂದುವರಿಯೋದಕ್ಕೆ ಸಾಧ್ಯ. ಯಾರ ಶಿಕ್ಷಕರು ಯಾವತ್ತು ಮಲಗ್ತಾರೋ ಅವತ್ತು ದೇಶ ಮಲಗುತ್ತೆ. ಅದರಿಂದ ನಾವೆಲ್ಲ ಶಿಕ್ಷಕರು ಇಂಥ ಶಿಕ್ಷಣ ಸಂಸ್ಥೆಗೆ ದಾನ ನೀಡಿರ್ತಕ್ಕಂಥ ಅವರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸ್ತೀನಿ. ಈ ಸಂದರ್ಭದಲ್ಲಿ ಎಲ್ಲ ಹಿರಿಯರು, ನಮ್ಮ ಸಹೋದರರು, ನಮ್ಮ ಮಾವನವರು, ನಮ್ಮ ಪತ್ರಿಕಾ ಮಾಧ್ಯಮದವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆದಂಥ ಈ ಸಂಸ್ಥೆಯ ಸಹೋದರಾದಂಥ ನನ್ನ ಬೋಸ್ವಾಮಿ ಅವರು ಇನ್ನೂ ಹೆಚ್ಚಿನದಲ್ಲಿ ಅಭಿವೃದ್ಧಿ ಆಗಲಿ, ಈ ಸಂಸ್ಥೆ ಹೆಸರು ಇನ್ನೂ ಹೆಚ್ಚಿನದಲ್ಲಿ ಬೆಳವಣಿಗೆ ಆಗಲಂತ ನಾನು ನನ್ನ ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದಿಸ್ತೀನಿ. ಮತ್ತು ನಮ್ಮ ನಮ್ಮ ಹೋಬಳಿಯ ಹಿರಿಯ ಮುಖಂಡರಾದಂಥ ನಮ್ಮ ಮಾವರಾದಂಥ ಪಟೇಲ್ ಜಿ ತಿಪ್ಪೇಸ್ವಾಮಿ ಅವರು ಇಂಥ ಸಾಮಾಜಿಕ ಚಟುವಟಿಕೆಗಳಲ್ಲಿ ಬಹಳ ಬಹಳ ಉತ್ಸವದಿಂದ ಇಂಥ ಕಾರ್ಯಕ್ರಮಗಳು ಅವರು ಭಾಗವಹಿಸ್ತಾರೆ. ನಾವು ಮುಖಂಡರ ಮುಖದಿಂದ ನಮ್ಮ ಎಲ್ಲ ಶಾಲೆಯ ಮಕ್ಕಳಿಗೆ ನಮ್ಮ ಟೀಚರ್ ಒಳ್ಳೆ ವಿದ್ಯಾಭ್ಯಾಸ ಕಲಿಸ್ಬೇಕಂತ ನಾನು ಒತ್ತೊತ್ತಿ ಯಾವೇ ಸಂದರ್ಭದಲ್ಲಿ ಈ ವಿಚಾರ ಹೇಳೇ ಹೇಳ್ತೀನಿ. ಯಾಕಂದ್ರೆ ಮಕ್ಕಳಲ್ಲಿ ನಾವು ಒಂದು ಶಾಲೆಯಲ್ಲಿ 50 ಜನ, ಸುಮಾರು 50-60 ಜನ ಮಕ್ಕಳಿರ್ತಾರೆ. ಮಕ್ಳು ಏನಾಗ್ತದೆ ಅಂದ್ರೆ ಒಂದು ವಿಚಾರ, ಓದಂತ ಮಕ್ಕಳೇ ಬಹಳ ಡೆವಲಪ್ಮೆಂಟ್ ಆಗ್ತಿರ್ತಾರೆ. ಆದ ಕಾರಣ ಓದಿಲ್ಲಂತ ಮಕ್ಕಳಿಗೆ ಎಲ್ಲರೂ ಅವ್ರು ಗುರುತಿಸಿ ಅವರಿಗೆ ಓದಂತ ಅಭ್ಯಾಸ ಮಾಡ್ಬೇಕಂತ ನನ್ನ ಸಹೋದರಿಯಿಂದ ನಾನು ಮನವಿ ಮಾಡ್ಕೊಂತೀನಿ. ನನಗೆ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ ಮತ್ತು ನನ್ನ ಸಹೋದರಿಗೂ ಮತ್ತು ಎಲ್ಲ ಸಹ ಶಿಕ್ಷಕರು ವಂದಿಸುತ್ತಾ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕಿಗೆ ಅತ್ಯಂತ ಜನಪ್ರಿಯವಾದಂಥ ಒಂದು ದಂಡಾಧಿಕಾರಿಗಳು ಅಂತಂದ್ರೆ ನಮಗೆ ಗೊತ್ತಿದೆ. ನಮ್ಮದು ಹೇಳ್ಬೇಕಂದ್ರೆ ನಮ್ಮೂರಲ್ಲಿ ಒಂದು 10 ಹುಡುಗರು ಸುಮ್ಮನೆ ಏನೋ ಒಂದು 107 ಆಯಿತು, ಕರೆದು ಎಷ್ಟು ಚೆನ್ನಾಗಿ ಬುದ್ಧಿ ಹೇಳಿ ಯಾವತ್ತೂ ಈ ಥರ ಮಾಡ್ಕೋಬೇಡ್ರಪ್ಪ ಅಂತಂತೇಳಿ ಒಂದೇ ಒಂದೇ ಸಲದಲ್ಲೇ ಎಲ್ಲ ಕ್ಲಿಯರ್ ಮಾಡಿಕೊಟ್ಟು ಮತ್ತು ಸಮಸ್ಯೆ ಮುಕ್ತ ಗ್ರಾಮಗಳನ್ನ ನಮ್ಮ ಗೌಡಗೆರೆಯಲ್ಲಿ ಮಾಡಿದ್ರು, ಮತ್ತು ಜರ್ಲೂರಹಟ್ಟಿಯಲ್ಲಿ ಮಾಡಿದರು. ಮತ್ತು ಈಗ ಕುಡಿಯೋ ನೀರಿಂದ ಅಂತಂತ ಹೇಳಿದ್ರೆ ಅತಿ ಅವಶ್ಯಕ ಇರೋಂಥ ಸಮಸ್ಯೆ ಇತ್ತದು. ಅದನ್ನು ನಿವಾರಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮತ್ತು ಎಲ್ಲ ಊರಿನ ಪೇರೆಂಟ್ಸು ಮತ್ತು ಎಲ್ಲ ಪೇರೆಂಟ್ಸ್ ಕಡೆಯಿಂದ ನಮ್ಗೆ thank you so much ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯ ಕಾರ್ಯಗಳನ್ನು ನಮ್ಮ ಶಿಕ್ಷಣಕ್ಕಾಗಿ ಹಿಂದೆ ಇಡೀ ನಮ್ಮ ತಾಲೂಕಲ್ಲಿ KAS IAS ಅಂತ ಒಂದು ಗ್ರೂಪ್ ಮಾಡಿ ಯುವಕರಿಗೆ ಒಂದು ಉದ್ಯೋಗ ಅವಕಾಶಗಳು ಕಲಿಸ್ಬೇಕಂತಕ್ಕಂಥ ತಂತ್ರಜ್ಞಾನದ ಮಟ್ಟದಲ್ಲಿ ಬೆಳೆಸಿರ್ತಕ್ಕಂಥವ್ರು ನಮ್ಮ ರಘುಮೂರ್ತಿ ಸಾಹೇಬ್ರವರು. ಅದೇ ರೀತಿಯಾಗಿ ನಮ್ಮ ನಾಗನಹಟ್ಟಿ ಹೋಬಳಿಯಲ್ಲಿ ಏನೇ ನಡೆದ್ರು ಎಲ್ಲದಕ್ಕೂ ಸಹ ಸಹಕಾರ ಮತ್ತು ಸಹಬಾಳ್ವೆಯನ್ನು ಕೊಡ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ GM Thippeswamy ದೊಡ್ಡಪ್ಪನವರು ಸಹ ಉತ್ತಮವಾಗಿ ನಡೆಸ್ತಾರೆ. ಮತ್ತು ನೀವು ಉತ್ತಮವಾಗಿ, ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ನೀವು ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನ ಸಮಾನವಾಗಿ ಕಾಣ್ತಾ ಉತ್ತಮ ಶಿಕ್ಷಣ ಕೊಡ್ತಾ ಈ ಶಿಕ್ಷಣ ಸಂಸ್ಥೆಗೆ ಮತ್ತು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡ್ಬೇಕಂತ ಹೇಳ್ತಾ ಈ ಒಂದೆರಡು ಮಾತನ್ನು ಅವಕಾಶ ಮಾಡ್ಕೊಳ್ತಾ ತಮ್ಗೆಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಿದ್ದೇನೆ.
ನಾವು ವಿಶೇಷ ಅಂದ್ರೆ ಕೇಕ್ ಕಟ್ ಮಾಡಲ್ಲ ಇವಾಗ.
ಬೇಡ ಬೇಡ, ಸ್ಕೂಲಲ್ಲಿ ಮಾಡಬಾರ್ದು.
ಪ್ರತಿ ಅಲ್ಲಲ್ಲ, ಯಾರಿಗೂ ಮಾಡಲ್ಲ. ನಮ್ಮ ಮಕ್ಕಳಿಗೆಲ್ಲ ಒಂದು ತಿಂಗಳಲ್ಲಿ ಪ್ರತಿದಿನ ಆಚರಣೆ ಇದ್ದರು ಆ ತಿಂಗಳು ಜೂನ್ ಫಸ್ಟ್ ಅಂದ್ರೆ ಆಗಸ್ಟ್ ಫಸ್ಟ್ನೇ ಜುಲೈ ಮಕ್ಕಳದೆಲ್ಲನೂ ಕುಂದಿರಿಸಿ ಅವರಿಗೆ ಆರತಿ ಮಾಡಿ ಅವರು ಮಕ್ಕಳಿಂದ ಯಾರಿಗೂ ಚಾಕ್ಲೇಟ್ ಸ್ವೀಟ್ ಇಲ್ಲದೆ ಮನೇಲಿ ಮಾಡಿರ್ತಕ್ಕಂಥ ಸ್ವೀಟ್ ತರಬೇಕು. ಮತ್ತೆ ಬುಕ್ಸ್ ಕೊಡೋಂತ ಇದು ಮಾಧ್ಯಮದಲ್ಲಿ ಬುಕ್ಸ್ ಕೊಡಬೇಕು, ಇಲ್ಲ ಗಿಡ ಪರಿಸರ ಗಿಡ ಕೊಡ್ತಾರೆ. ಅದೆಲ್ಲರೂ ಒಂದು ವಿಡಿಯೋ.